ಅಧ್ಯಕ್ಷರು ಬನ್ನಿ ಮೇಡಮ್. ಪ್ಲೇಟ್ ಇಲ್ಲಿದೆ ನೋಡಿ. Thank you Sumana, thank you Venkatesh sir. Sudhamma ಹುಟ್ಟುಹಬ್ಬದ ಶುಭಾಶಯಗಳು, ನೂರ್ಕಾಲ ಬಾಳು. Thank you so much. ನಾನಂತೂ ದೇವ್ರನ್ನ ತುಂಬ ತುಂಬ ಪುಣ್ಯ ಮಾಡಿದ್ದೀನಿ ನಿಜವಾಗ್ಲೂ ಹೇಳ್ಬೇಕಂದ್ರೆ.
ಹಲೋ,
ನಿಮ್ಮೆಲ್ಲರ ಪ್ರೀತಿನ ಪಡೆಯೋದಕ್ಕೆ ನಿಜವಾಗ್ಲೂ ಸತ್ಯವಾಗ್ಲೂ ಅಲ್ವಾ? ನಮ್ಮ ಪ್ರೀತಿ ಹೀಗೆ ಇರಲಿ.
ನಿಮಿಷ ಅಮ್ಮ, ಆಗಲೇ ಹಾಡು ಆಡ್ತಾ ಇದ್ದೀರಿ, ಯಾಕಂದ್ರೆ ನಿಮ್ಗೆ ಸನ್ಮಾನ ಆಗ್ತಾ ಇದೆ.
ನಂಗೆ ಆಡಕ್ ಬರಲ್ಲ ಬಾ, ಯಾರಾದ್ರೂ ಆಡಿ.
ಸಂತೋಷ್ ಸರ್ ಬನ್ನಿ, ಬನ್ನಿ ಸಂತೋಷ್ ಸರ್. ಇಲ್ಲ ಬನ್ನಿ, ಆಮೇಲೆ ಟೈಮ್ ಆಗಲ್ಲ, ಬನ್ನಿ.
ಈ ವೇದಿಕೆ ವೇದಿಕೆ ಪರವಾಗಿ ಈಗ ಆಯೋಜಿಸಿದಂಥ R R G events R G events ಮಾಲೀಕರಾದ ರಾಜೇಶ್ವರಿ ಅವರು ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ಇದೆ.
ಕ್ಲೋಸಿಂಗ್ ಅಲ್ಲ, ಹಾಡು ಹೇಳಿ ಬನ್ನಿ ಅಲ್ಲಿ.
ಕೃಷ್ಣಮೂರ್ತಿ ಸರ್ ಕೂಡ ಸನ್ಮಾನ ಇದೆ.
ಅರ್ಜೆಂಟ್ ಆರ್ ಜೆ ಇವೆಂಟ್ಸ್ ಹಾಗೂ ಅಮ್ಮನಆಶ್ರಯಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸುಧಾ ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹೆಸರು ಕೃಷ್ಣಮೂರ್ತಿ ಸರ್ ಅವರಿಗೆ ಕೃಷ್ಣಮೂರ್ತಿ ಸರ್ ಅವರಿಗೆ ಒಂದು ವೇದಿಕೆ ಪರವಾಗಿ ಒಂದು ಸನ್ಮಾನ ಕಾರ್ಯಕ್ರಮ. ಅದ್ಭುತವಾದ ಗಾಯಕರು ಕೂಡ, ನೃತ್ಯಗಾರರು ಕೂಡ, ಆಡ್ತಾ ಆಡ್ತಾ ಡ್ಯಾನ್ಸ್ ಆಡ್ತಾರೆ. ತುಂಬಾ ಖುಷಿ ಆಯ್ತು. ನಮ್ಮ real star singer YouTube channel ಕೂಡ ಇದ್ದಾರೆ. ಒಳ್ಳೆ ವ್ಯೂಸ್ ಇದೆ, ನೀವು ನೋಡ್ರಿ, ಆನಂದಿಸಿ. ಈಗ
ನಮ್ಮ ನಮ್ಮ ಡಿ ಸಿ ಸಿ ಮೆಂಬರ್ ಅವರು ನಾಗರತ್ನ ಅವರು ಸಮಾಜ ಸೇವಕರು ಹಾಗೂ ನಮ್ಮ ಕಾಂಗ್ರೆಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ ಇವ್ರಿಗೆ, ಒಳ್ಳೊಳ್ಳೆ ಪ್ರಶಸ್ತಿಗಳು ಸಿಗ್ತಾ ಇರಲಿ. ಕೂತ್ಕೊಳ್ಳಿ ಮ್ಯಾಮ್. ಇವರು ಸಮಾಜ ಸೇವೆಯನ್ನು ಗುರುತಿಸಿ ನಾನು ಸ್ವಾಮಿ ವಿವೇಕಾನಂದ ಪ್ರಶಸ್ತಿಯನ್ನ ನಮ್ಮ ಅಮ್ಮನಆಶ್ರಯಚಾರಿಟೇಬಲ್ ಟ್ರಸ್ಟ್ ಹಾಗೂ ಆರ್ ಜೆ ಈವೆಂಟ್ಸ್ ಕಡೆಯಿಂದ ನಾನು ಗೌರವಿಸ್ತಾ ಇದ್ದೀನಿ. ಹಾಕು ತಿಲಕ ಬನ್ನಿ ಮೇಲೆ. ಕಲಾ ಮುರುಗನ್ ಸರ್ ಹೋಗ್ಬಾರ್ದು, ಇವಾಗ ಹಾಡಾಡ್ಬಿಟ್ಟು ಹೋಗ್ಬೇಕು ನೀವು. ಮುರುಗನ್ ಸರ್ ಹೋಗ್ಬಾರ್ದು, ಹಾಡಾಡ್ಬಿಟ್ಟು ಹೋಗ್ಬೇಕು ಪ್ಲೀಸ್. ಹಾಗೆ ವೆಂಕಟೇಶ್ ಅವರು ವೇದಿಕೆ ಮೇಲೆ ಬರ್ಬೇಕು, ನಮ್ಮ ಬ್ಯಾನರ್ ವೆಂಕಟೇಶ್ ಅವರು.
ಬನ್ನಿ, ಆಯ್ತು ಬನ್ನಿ. ನಾವಿದ್ದೀರಲ್ಲ, ನಾವಿದ್ದೀವಲ್ಲ ಇಲ್ಲಿ.
ಯಾಕೆ ಯಾರು ನೋಡ್ತಾ ಇದೆಯಾ ಸರ್ಸ? ಅವಳು ಮುದ್ದು ಮಾಡ್ತಾ ಇದ್ದಾಳೆ ಇಲ್ಲಿ. Thank you. ಬನ್ನಿ ವೆಂಕಟೇಶ್ ಸರ್.
ವೆಂಕಟೇಶ್ ಸರ್ ಬನ್ನಿ, ದಯವಿಟ್ಟು ಬನ್ನಿ. ಇಲ್ಲ
ಏ ಬರ್ಬೇಕಪ್ಪ,
ಬರ್ಬೇಕು ಬರ್ಬೇಕಾಗಲ್ಲ.
ಅಲ್ಲ ಸರ್, ನಾವೆಲ್ಲರನ್ನೂ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋಕ್ಕಾಗಲ್ಲಪ್ಪ.
ಬನ್ನಿ Venkatesh sir, Venkatesh sir please welcome.
ಯಾಕೆ ಬೇಡ ಅಂತೀರಾ? ಬನ್ನಿ.
ಅಕ್ಕ ಕೂತ್ಕೊಳ್ಳಿ ಅಕ್ಕ. ವೆಂಕಟೇಶ್ ಸರ್ ಏನು ಹಾಗೆ ರಾಜೇಶ್ವರಿಗೆ ಎಲ್ಲರೂ ಸೇರಿ ಒಂದು ಸನ್ಮಾನ ಮಾಡೋಣ, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಮೈ ತುಂಬ ಇರಬೇಕು.
ಶಿವಕುಮಾರ್ ಸರ್ ನೀವು ವೇದಿಕೆ ಮೇಲೆ ಬರ್ಬೇಕು ತಾನೆ, ಬನ್ನಿ.
ಸರ್, ನಾಗೇಶ್ ಸರ್ ಬನ್ನಿ ಸರ್, ಒಂದು ಗ್ರೂಪಲ್ಲಿ
ಬರತ್ತಾನೆ ಏನು ಎಲ್ಲರನ್ನೂ ಕರಿಬೇಕು, ನಾನು ಅರ್ಶಿನ ಕುಂಕುಮ ಇಕ್ಬೇಕೇನೋ, ಬನ್ನಿ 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 ಅಂತ.
ಸರ್ ಬನ್ನಿ. Puttaraju sir,
Puttaraju sir ವೇದಿಕೆ ಮೇಲೆ ಬನ್ನಿ.
Puttaraju sir, sir Puttaraju sir ಬನ್ನಿ ಸರ್. ಸರ್
ಏ ಸಂತೋಷ್ ಸರ್ ಬನ್ನಿ ಪ್ಲೀಸ್. ಏನಪ್ಪ ಎಲ್ಲರನ್ನೂ ಕರಿ, ಎಲ್ಲರೂ ಬಂದ್ಬಿಡಿ ಅತ್ಲಾಗ ಹೋಗ್ಲಿ, ಬೆಸ್ಟ್ ಅದು. ಮುರುಗನ್ ಸರ್ welcome, ಬನ್ನಿ ಇಲ್ಲಿ ಒಂದು ಫೋಟೋಗೆ.
ಅವ್ರಿಗೆ ಹೇಳ್ಕೊಡ್ಬೇಕಾ ನೀವು?
ನಾಗರತ್ನ ಅವರೇ ಬರ್ತಾನೆ ವೇದಿಕೆ ಮೇಲೆ. ಹಾಂ ಬೇಡ ಇರಲಿ, ನಾನು ಎಲ್ ನಾನು ಕುತ್ಕೊಬೇಕು, ನಿಮ್ಮನ್ನು ಕುಂದಿಸ್ಬೇಕು, ಅದೇ ಗೌರವ. ಮುಯ್ಯಿಗ ಮುಯ್ಯಿ. ಲಿಂಬಾಣಿ ಸರಿ ಹೋಗ್ತದೆ ಜೋಡಿ, ಅವಳು ಡುಮುಕಿದ್ದಾಳೆ. ಏ ಪ್ರೀತಿಯಿಂದ ಹೇಳೋದ್ರಿಂದ ಗೌರವ ಬರ್ತೈತೆ ಅಲ್ವಾ ಅಕ್ಕ?
ಮೇಡಮ್, ಮೇಡಮ್, ರಾಜೇಶ್ ಮೇಡಮ್
ಬನ್ನಿ ಮೇಡಮ್, ಬನ್ನಿ ಮೇಡಮ್. ಹಾ
ನಾನು ಬಿದ್ದಿದ್ದೀನಾ?
ನಿನ್ ಕೆಳಗಡೆ ಬಿದ್ದಿದ್ಯಾ? Thank you Rajeshwari. ಕುತ್ಕೊಳ್ಳಮ್ಮ ಹಂಗೆ. ಪುಟ್ಸ್ವಾಮಿ ಸರ್, ಪುಟ್ಸ್ವಾಮಿ ಸರ್ ಆಯ್ತಾ? ಏ ಆಯ್ತಾ? ಓಕೆ. ಇವ್ರು ಯಾವಳ ಇದ್ದಾಳೆ? ಆಯ್ತಾ? ಆಯ್ತೇನೇಮ್ಮ ಪುಟ್ಸ್ವಾಮಿ ಸರ್ಗೆ. ಬನ್ನಿ, ಇಲ್ಲೇ ನಿಂತ್ಕೊಳ್ಳಿ ಎಲ್ಲರೂ. ಏ ಯಾಕಪ್ಪ ಹಂಗೆ ಹೋಗ್ತಾ ಇದ್ದೀರಾ? ಅಕ್ಕಕ್ಕ ಶಾಲು ಹಾರ ಹಾರೆ ಕೊಡಮ್ಮ ಅಲ್ಲೊಂದು. ಯಾವ ಲೀಲಾ? ಓ ಲೀಲಾ ಮೀನಾಕ್ಷಿ. ಅಯ್ಯೋ ಏನಪ್ಪ ಇದು ಹಿಂಗ್ ಬೀಳಿಸ್ತಾ ಇದ್ದೀರಾ? ಈ ವೆಂಕಟೇಶು ಕರಿತೀಯ? ಕರ್ಣ ಸರ್, ಕರುಣೆಯ ತೋರೆಯ.
ಮೇಡಮ್, ನೀವು ಹಿಂಗ್ ತಿರ್ಕೊಳ್ಳಿ, ಈ ಆ ಕೈಗೆ ತಿರ್ಕೊಳ್ಳಿ, ಈ ಕೈ ಕವರ್ ಆಗ್ತೀರಾ?
ಆ ಕೈಲಿ ಇಟ್ಕೊಳ್ಳಿ ಮಾ, ಲೆಫ್ಟ್ ಕೈಲಿ. ಏ ಇರ್ಲಿ ಬಿಡಿ, ನೀವು ನಿಂತ್ಕೊಳ್ಳಿ. ನೀವೆಲ್ಲ ಇದ್ರೆ ನಾನು ಬಿದ್ದಾಗೆ.
Okay, super super.
ನೋಡಿ, ರಾಜೇಶ್ವರಿ ಅವರಿಗೆ ಡೈರೆಕ್ಟ್ ಆಗಿ ದೇವರ ಆಶೀರ್ವಾದನೆ, ಜೊತೆಗೆ ಅಮ್ಮನ ಆಶೀರ್ವಾದ, ಸುಧಮ್ಮ ಅವರ ಆಶೀರ್ವಾದ ರಾಜೇಶ್ವರಿ ಅವ್ರ ಮೇಲೆ. ಎಲ್ಲರೂ ಒಂದು ಜೋರಾದ ಚಪ್ಪಾಳೆ ಬರಲಿ ನಮ್ಮ ಸುಧಮ್ಮ ಅವರ ಹುಟ್ಟುಹಬ್ಬದ ಪ್ರಯುಕ್ತ. ಒಂದ್ ಸೆಕೆಂಡ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಸುಧಮ್ಮ ಅವರು ಯಾವಾಗ್ಲೂ ಸ್ಮೈಲಿಂಗ್ ಲೇಡಿ, ಯಾವಾಗಲೂ ನಗ್ತ ನಗು ನಗು ನಗುತ್ತಾ ಇರುವನಿ ಎಂದು ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ಕರ್ಣ ಸರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಬಾಲಾಜಿ ಅವರ ಫೋಟೋನ, ಅತ್ಯದ್ಭುತವಾದ ಫ್ರೇಮ್ ಫೋಟೋನ ರಾಜೇಶ್ವರಿ ಮೇಡಮ್ ಅವರಿಗೆ ಕರುಣಿಸಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು ಅವರಿಗೆ. ಸುಜಾತ ಮೇಡಮ್ ಒಂದು ಹಾಡನ್ನ ಹಾಡ್ತೇನೆ, ನಗು ನಗುತ್ತಾ ನಲ್ಲಿ ಏನೇ ಆಗಲಿ.